ಆರೋಗ್ಯ ಸೇವೆಗಳಿಗೆ ಭಾರತವೇ ಬೆಸ್ಟ್. ಯುಎಸ್, ಯುಕೆನಲ್ಲಿ ಆಸ್ಪತ್ರೆಯ ಬಿಲ್ ದುಬಾರಿ.
Vijaya Karnataka International YouTube ಚಾನಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತೂರು. ಯುನೈಟೆಡ್ ಕಿಂಗ್ಡಮ್, ಅಮೆರಿಕ ಅಥವಾ ಗಲ್ಫ್ ದೇಶಗಳಲ್ಲಿರುವ ಭಾರತೀಯರ ಜೊತೆಗೆ ಮಾತನಾಡುವಾಗ ಪದೇ ಪದೇ ಪ್ರಸ್ತಾಪವಾಗುವ ವಿಚಾರ ಅಲ್ಲಿನ ಆರೋಗ್ಯ ಸೇವೆಗಳು, ಚಿಕಿತ್ಸೆಗೆ ತೆಗೆದುಕೊಳ್ಳುವ ಸಮಯ, ಅದಕ್ಕಾಗಿ ಭರಿಸಬೇಕಾದಂಥ ವೆಚ್ಚ, ಸಣ್ಣ ಭೇಟಿಗೂ ಅಪಾಯಿಂಟ್ಮೆಂಟ್, ಈ ಎಲ್ಲವೂ ಪರದೇಶದಲ್ಲಿರುವ ಭಾರತೀಯರಿಗೆ ಕಿರಿಕಿರಿ ಉಂಟು ಮಾಡುವ ವಿಚಾರಗಳು. ಎಷ್ಟೋ ಬಾರಿ ಹಲ್ಲು ನೋವು ಬಂದ್ರೆ ಅದಕ್ಕೆ ಚಿಕಿತ್ಸೆ ಪಡೆಯೋಕೆ ಫ್ಲೈಟ್ ಬುಕ್ ಮಾಡಿಕೊಂಡು ಬೆಂಗಳೂರಿಗೆ ಬಂದು ಚಿಕಿತ್ಸೆಯನ್ನು ಮುಗಿಸಿಕೊಂಡು ಹೋಗಿರುವ ಉದಾಹರಣೆಗಳು ಇವೆ. ಅಷ್ಟೇ ಅಲ್ಲ, ನಾವು ಇರೋ ದೇಶದಲ್ಲೇ ಹೆಲ್ತ್ ಕಾರ್ಡ್ ಪಡೆಯುವ ಜೊತೆಗೆ ಬಹಳಷ್ಟು ಮಂದಿ ಅನಿವಾಸಿ ಭಾರತೀಯರು ಭಾರತದಲ್ಲೂ health insurance ಪಡೆಯುತ್ತಿರುವವರ ಸಂಖ್ಯೆಯಲ್ಲಿ ಭಾರಿ ಏರಿಕೆಯಾಗಿದೆ. ಅಮೆರಿಕ, ಬ್ರಿಟನ್ ಹಾಗೂ ಯುಎಇ ಅಂತಹ ದೇಶಗಳಲ್ಲಿ ವೈದ್ಯಕೀಯ ವೆಚ್ಚಗಳು ಗಗನಕ್ಕೇರಿವೆ. ಆದರೆ ಬೇರೆ ದೇಶಗಳಿಗೆ ಹೋಲಿಸಿದರೆ ಭಾರತವು ಕಡಿಮೆ ವೆಚ್ಚದಲ್ಲಿ ಸುಧಾರಿತ ವೈದ್ಯಕೀಯ ಸೌಲಭ್ಯಗಳನ್ನ ನೀಡುತ್ತಿದೆ. ಇದೇ ಕಾರಣದಿಂದಾಗಿ ಅನಿವಾಸಿ ಭಾರತೀಯರು ತಮಗೆ ಮತ್ತು ತಮ್ಮ ಕುಟುಂಬದವರ ಚಿಕಿತ್ಸೆಯನ್ನ ಭಾರತದಲ್ಲೇ ಪಡೆಯೋಕೆ ಮುಂದಾಗಿದ್ದಾರೆ. ಅದಕ್ಕಾಗಿ ಭಾರತದಲ್ಲೂ ಆರೋಗ್ಯ ವಿಮೆಯನ್ನ ಪಡೆಯುತ್ತಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಭಾರತಕ್ಕೆ ಇಪ್ಪತ್ತೊಂದು ಲಕ್ಷಕ್ಕೂ ಹೆಚ್ಚು ವೈದ್ಯಕೀಯ ಚಿಕಿತ್ಸೆಗಳಿಗೆ ಪ್ರವಾಸ ಕೈಗೊಂಡಿದ್ದರು. ಅದರಲ್ಲಿ ಹೆಚ್ಚಿನವರು ಅಮೆರಿಕ, ಯುನೈಟೆಡ್ ಕಿಂಗ್ಡಮ್, ಯುಎಇ ಮತ್ತು ಸಿಂಗಾಪುರದಲ್ಲಿ ವಾಸಿಸುವ ಭಾರತೀಯ ಮೂಲದವರು. ಎರಡ್ ಸಾವಿರದ ಇಪ್ಪತ್ತ ಎರಡರಿಂದ health insurance ಖರೀದಿಯಲ್ಲಿ ಅನಿವಾಸಿ ಭಾರತೀಯರ ಪ್ರಮಾಣವು ಶೇಕಡ ಮೂವತ್ತರಿಂದ ಮೂವತ್ತೈದರಷ್ಟು ಹೆಚ್ಚಳವಾಗಿದೆ. ಐಆರ್ಡಿಎಐ ಮತ್ತು ವಿಮಾ ಕ್ಷೇತ್ರದ ಮೂಲಗಳಿಂದ ಈ ವಿಚಾರ ತಿಳಿದು ಬಂದಿದೆ. ವಿದೇಶಗಳಲ್ಲಿನ ಆರೋಗ್ಯ ವೆಚ್ಚಗಳು ನಿರಂತರವಾಗಿ ಏರುತ್ತಿವೆ. W T W Global Medical Trends Survey ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ರಕಾರ ಜಾಗತಿಕವಾಗಿ ಆರೋಗ್ಯ ಹಣದುಬ್ಬರವು ಸರಾಸರಿ ಶೇಕಡ ಹತ್ತು ಪಾಯಿಂಟ್ ಒಂದರಷ್ಟಿದೆ. ಹೆಚ್ಚಿನ ವಿದೇಶಿ ವಿಮಾ ಯೋಜನೆಗಳು ಭಾರತದಲ್ಲಿನ ಚಿಕಿತ್ಸೆಗಳಿಗೆ ವಿಶೇಷವಾಗಿ ವಿಮೆ ಮಾಡಿಸುವುದಕ್ಕಿಂತಲೂ ಮುಂಚಿನಿಂದಲೂ ಇರುವ ರೋಗಗಳಿಗೆ ಮತ್ತು ಒಪಿಡಿ ಸಮಾಲೋಚನೆಗಳಿಗೆ ಸಂಪೂರ್ಣ ರಕ್ಷಣೆ ನೀಡುವುದಿಲ್ಲ. ಇದರಿಂದಾಗಿ ಅನಿವಾಸಿ ಭಾರತೀಯರು ಭಾರತಕ್ಕೆ ಬಂದಾಗ ಅನಿರೀಕ್ಷಿತ ವೈದ್ಯಕೀಯ ವೆಚ್ಚಗಳು ಎದುರಿಸಬೇಕಾಗುತ್ತದೆ. ಅಂತಹ ವೆಚ್ಚಗಳನ್ನು ತಡೆಯೋಕೆ ವಿಮೆ ಇರಲೇಬೇಕಾಗುತ್ತೆ. ಮುಂಬೈ, ಚೆನ್ನೈ, ಬೆಂಗಳೂರು ಮತ್ತು ಹೈದರಾಬಾದ್ನಂತಹ ನಗರಗಳಲ್ಲಿ ಜಾಗತಿಕ ಗುಣಮಟ್ಟದ ಆಸ್ಪತ್ರೆಗಳಿವೆ. ಟೆಲಿಮೆಡಿಸಿನ್ ಬಳಕೆಯು ಮೂರು ಪಟ್ಟು ಹೆಚ್ಚಾಗಿದ್ದು, ಇ ಸಂಜೀವಿನಿ ಮೂಲಕ ಹತ್ತು ಕೋಟಿಗೂ ಹೆಚ್ಚು ಸಮಾಲೋಚನೆಗಳು ನಡೆದಿವೆ. ಆಯುಷ್ಮಾನ್ ಭಾರತ್ ಡಿಜಿಟಲ್ ಮಿಷನ್ ಅಡಿಯಲ್ಲಿ ನಲವತ್ತೈದು ಕೋಟಿಗೂ ಹೆಚ್ಚು ನಾಗರಿಕರು ನೋಂದಾಯಿಸಿಕೊಂಡಿದ್ದಾರೆ. ಎರಡ್ ಸಾವಿರದ ಮೂವತ್ತರ ವೇಳೆಗೆ ಭಾರತದ ಆರೋಗ್ಯ ವಲಯವು ನಲವತ್ತೆಂಟು ಲಕ್ಷ ಕೋಟಿ ರೂಪಾಯಿಯಷ್ಟು ಬೆಳವಣಿಗೆ ಕಾಣುವುದಾಗಿ ನೀತಿ ಆಯೋಗವು ಅಂದಾಜಿಸಿದೆ.
ಚಿಕಿತ್ಸೆಯ ವೆಚ್ಚದಲ್ಲಿ ಅಜಗಜಾಂತರ ವ್ಯತ್ಯಾಸ.
ಭಾರತದಲ್ಲಿ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಕಡಿಮೆ ಖರ್ಚು.
ಭಾರತ ಮತ್ತು ಇತರ ದೇಶಗಳಲ್ಲಿನ ವೈದ್ಯಕೀಯ ವೆಚ್ಚಗಳ ನಡುವೆ ಭಾರಿ ವ್ಯತ್ಯಾಸವಿದೆ. ಅಮೆರಿಕ, ಯುಕೆ ಅಥವಾ ಯುಎಇಯಲ್ಲಿ ತಗುಲುವ ವೆಚ್ಚಕ್ಕಿಂತ ಭಾರತದಲ್ಲಿ ಆಗುವ ಖರ್ಚು ಎಪ್ಪತ್ತು ಎಂಬತ್ತು ಪರ್ಸೆಂಟ್ ಕಡಿಮೆ ಇದೆ. ಉದಾಹರಣೆಗೆ ಎಂಆರ್ಐ ಸ್ಕ್ಯಾನ್ಗೆ ಹೊರದೇಶದಲ್ಲಿ ನಲವತ್ತೈದು ಸಾವಿರ ರೂಪಾಯಿ ಆದರೆ ಭಾರತದಲ್ಲಿ ಕೇವಲ ಐದು ಸಾವಿರ ರೂಪಾಯಿಗೆ ಆಗುತ್ತೆ. ಮೊಣಕಾಲು ನೀ ರಿಪ್ಲೇಸ್ಮೆಂಟ್ಗೆ ಹೊರಗೆ ಹದಿನೆಂಟು ಲಕ್ಷ ರೂಪಾಯಿಗಿಂತ ಜಾಸ್ತಿ ಆಗುತ್ತೆ. ಅದು ಭಾರತದಲ್ಲಿ ಒಂದು ಕಾಲಿಗೆ ಅಂದಾಜು ಮೂರು ಲಕ್ಷ ರೂಪಾಯಿಯಲ್ಲೇ ಆಗುತ್ತೆ. ಇನ್ನು ಹೃದಯ ಬೈಪಾಸ್ ಸರ್ಜರಿಗೆ ಭಾರತದಲ್ಲಿ ಮೂರ್ನಾಲ್ಕು ಲಕ್ಷ ರೂಪಾಯಿ ಆದ್ರೆ ಹೊರದೇಶದಲ್ಲಿ ಇಪ್ಪತ್ತರಿಂದ ಮೂವತ್ತು ಲಕ್ಷ ರೂಪಾಯಿಗಳು ಆಗುತ್ತೆ. ಹಾಗೆ ಪ್ರತಿ ಬಾರಿಯೂ ಕೀಮೋಥೆರಪಿ ಚಿಕಿತ್ಸೆಗೆ ಭಾರತದಲ್ಲಿ ಎಪ್ಪತ್ತು ಸಾವಿರ ರೂಪಾಯಿಗಳವರೆಗೂ ಆದರೆ ಬೇರೆ ದೇಶದಲ್ಲಿ ಎರಡೂವರೆ ಲಕ್ಷ ರೂಪಾಯಿಗಳವರೆಗೂ ಆಗುತ್ತೆ. ಇಷ್ಟು ದೊಡ್ಡ ಪ್ರಮಾಣದ ವ್ಯತ್ಯಾಸದಿಂದಾಗಿ ಭಾರತದಲ್ಲಿ ವಿಮೆ ಮಾಡಿಸುವುದು ಹೆಚ್ಚು ಲಾಭದಾಯಕವಾಗಿದೆ. ಅನೇಕ ಅನಿವಾಸಿ ಭಾರತೀಯರು ತಮ್ಮ ಜಾಗತಿಕ ವಿಮೆ, ಪ್ರಯಾಣ ವಿಮೆ ಅಥವಾ ಉದ್ಯೋಗದಾತರ ವಿಮೆ ಭಾರತದಲ್ಲಿಯೂ ರಕ್ಷಣೆ ನೀಡುತ್ತದೆ ಎಂದು ಭಾವಿಸುತ್ತಾರೆ. ಆದರೆ ವಾಸ್ತವ ಬೇರೆಯಾಗಿರುತ್ತೆ. ಮೊದಲೇ ಇರುವ ರೋಗಗಳಿಗೆ ಚಿಕಿತ್ಸೆ ಸಿಗೋದಿಲ್ಲ. ಹೆಚ್ಚಿನ ಕಡತಗಳು ಅಥವಾ ಕೋಪೇ ಪ್ರಮಾಣವು ಜಾಸ್ತಿ ಇರುತ್ತೆ. ಎಲ್ಲ ಕಾರಣಗಳಿಂದಾಗಿ ಭಾರತದಲ್ಲಿನ ಕಂಪನಿಗಳಿಂದ ವಿಮೆ ಪಡೆಯುವುದು ಸುರಕ್ಷಿತ ಆಯ್ಕೆಯಾಗುತ್ತಿದೆ. ಒಮ್ಮೆ ಭಾರತದಲ್ಲಿದ್ದಾಗ ಪಾಲಿಸಿ ಖರೀದಿಸಿದರೆ ಅವುಗಳು ವಿದೇಶಕ್ಕೆ ಮರಳಿದ ನಂತರವೂ ರಕ್ಷಣೆಗೆ ಮುಂದುವರಿಯುತ್ತವೆ. ಹಾಗೆ ಕೈಗೆಟಕುವ ದರದಲ್ಲಿ ವಾರ್ಷಿಕ ಪ್ರೀಮಿಯಂ ಇರೋದ್ರಿಂದ ಎನ್ಆರ್ಐಗಳು ಭಾರತದ ವಿಮೆ ಹೊರೆಯಾಗುತ್ತಿಲ್ಲ. ವಯಸ್ಸಾದ ಪೋಷಕರಿಗೆ ನೆರವಾಗಲು ಭಾರತದಲ್ಲಿ ನಿವೃತ್ತಿ ಜೀವನ ಕಳೆಯಲು ಪ್ಲಾನ್ ಮಾಡಿರೋದು ಮೊದಲೇ ವಿಮೆ ಮಾಡಿಸಿಕೊಳ್ಳೋದ್ರಿಂದ ಅನುಕೂಲ ಆಗ್ತಾ ಇದೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka website, YouTube page, Facebook page follow ಮಾಡ್ತೇನೆ. ಧನ್ಯವಾದಗಳು.